ನನ್ನ ಶತ್ರುಗಳಿಗೂ ಇಂಥ ಪರಿಸ್ಥಿತಿ ಬೇಡ. ತಾತ ಕ್ಷಮಿಸ್ಬಿಡು ತಾತ, ನಿಂಗೆ ನಾಲ್ಕೊತ್ತು ಊಟ ಹಾಕಿದ್ದೀನಿ ಅಷ್ಟೇ. ನಿಂಗೆ ಗುಣೆ ಆಗದು ಅದಕ್ಕೆಲ್ಲ ಸಂಸ್ಕಾರ ಮಾಡೋ ಶಕ್ತಿ ನನ್ನ ಹತ್ರ ಇಲ್ಲ ತಾತ. ಎಲ್ಲಾದ್ರೂ ಗಿಡಗಳಾಗ ಬಿಸಾಕ್ತೀನಿ. ಈ ವಾಸನೆ ನಂಗೆ ಹೇಗೆ ತಡ್ಕೊಳಕ್ ಆಗ್ತಾ ಇಲ್ಲ ತಾತ. ಹೆಂಗಿದ್ನಿ ಜಾನ್ಭೋಗ್ರ ಮನೆ ದೊಡ್ಡ ಸೊಸೆ, ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಬಿಟ್ನಲ್ಲಪ್ಪ ದೇವ್ರೆ. ಆಗ್ಬೇಕಾಗಿರೋದೇ ನಂಗೆ, ಆಗ್ಬೇಕಾಗಿರೋದೇ ಅನ್ಭವಿಸ್ಬೇಕು. ಪಾಪ ತಾತನ ಅಥವಾ ಹೇಳ್ದಂಗೆ ನನ್ನ ಬಲಿ ಕೊಡ್ತಾರೆ ನಿಜವಾಗ್ಲೂ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗ್ತದೆ. ನಾನು ಬೀಳ್ತಾ ಇದ್ದಿದ್ದು ದುರಂಕಾರಕ್ಕೆ ಇದೆ ಶಿಕ್ಷೆ. ತಾತ ನನ್ನನ್ನು ಕ್ಷಮಿಸ್ಬಿಡು ತಾತ, ನನ್ನ ಕ್ಷಮಿಸ್ಬಿಡು ತಾತ. ನನ್ನ ಕೈ ಆಗೋದು ಇಷ್ಟ ತಾತ. ಗುಣೆಯಾಗದು ನಿನ್ನನ್ನು ಉಣಕ್ಕಷ್ಟು ಶಕ್ತಿ ನಂಗಿಲ್ಲ ತಾತ. ಹೋಗ್ಬು ತಾತ, ನೀನೇ ಪುಣ್ಯಾತ್ಮನಾಗ್ಬಿಟ್ಟೆ. ನಾನಿಲ್ಲಿ ಬದುಕಿ ನರ್ಕ ನೋಡ್ತಾ ಇದ್ದೀನಿ, ನೀನು ಸತ್ತು ಪುಣ್ಯಾತ್ಮನಾಗ್ಬಿಟ್ಟೆ.
ಮೌ, ಏನಮ್ಮ ಮಾಡ್ತಾಯಿದ್ಯಾ ಇಲ್ಲಿ?
ಲೋ ಪಾಪಿ, ಯಾಕೋ ಆ ತಾತನ ಸಾಯಿಸಿದ್ದು? ಯಾಕೆ ಸಾಯಿಸಿದ್ದು? ನೀನೇ ಸಾಯಿಸಿರೋದು ಆ ತಾತನ.
ಏಯ್, ನಾನು ಯಾಕೆ ಸಾಯಿಸಿಲ್ಲ ಆ ತಾತನ? ಹಾಂ, ಏನಾಯ್ತು ಆ ತಾತನ್ಗ?
ನೀನೇ ಸಾಯಿಸಿರೋದು.
ನೀನು ಸಾಯಿಸ್ಬಿಟ್ಟು ನನ್ನ ಮೇಲೆ ಇಕ್ತಾ ಇದೀಯಾ?
ಅಯ್ಯೋ ಪಾಪಿ, ಅನ್ಯಾಯವಾಗಿ ವಯಸ್ಸಾಗಿರೋ ಜೀವನ ಸಾಯಿಸ್ಬಿಟ್ಟಲ್ಲೋ.
ಎಲ್ಲಿ ಆ ತಾತನ?
ಅಲ್ಲ, ತಾತನ ಅನ್ಯಾಯವಾಗಿ ಸಾಯಿಸ್ಬಿಟ್ಟಲ್ಲೋ. ಏನೋ ಮಾಡಿದ್ದ ತಾತನಿಗ?
ಮೌ, ಆ ತಾತನು ರಾತ್ರಿ ಅಂದೆ ಹಗಲು ಅಂದೆ ಎಲ್ಲಂದ್ರಲ್ಲೇ ಓಡಾಡ್ತಾ ಇರ್ತಾನೆ. ಏನೋ ಹುಳಗಿಳ ಮುತ್ತೇನೋ ಬಿಡು.
ಸುಳ್ಳು ಹೇಳ್ಬೇಡ, ನೀನೇ ಸಾಯಿಸಿರೋದು.
ನಾನು ಯಾಕೆ ಸಾಯಿಸ್ಲಿ? ಸಾಯ್ಸಂಗಿದ್ರೆ ಇಷ್ಟೊತ್ತಿಗೆ ಯಾವಾಗೋ ಸಾಯಿಸ್ತಾ ಇದ್ದೆ. ನೀನ್ಯಾಕೆ ಇಲ್ಲಿದ್ಯಾ?
ನಾನು ಎಲ್ಲಾದ್ರೂ ಇರ್ತೀನಿ, ನಿಂಗೆ ಯಾಕೋ? ನಿಂಗೆ ಯಾಕೆ ಎಲ್ಲಾದ್ರೂ ಇರ್ತೀನಿ.
ಮೌ, ಇಲ್ಲೆಲ್ಲ ಬರಬಾರ್ದು, ಇಲ್ಲೆಲ್ಲ ಜಾಗ ಸರಿ ಇಲ್ಲ.
ನೀನು ಸರಿ ಇಲ್ಲ, ನೀನು ಸರಿ ಇಲ್ಲ. ಜಾಗ ಅಲ್ಲ, ಜಾಗ ಸರಿಯಾಗೈತೆ, ನೀನು ಸರಿ ಇಲ್ಲ.
ನಿನ್ನನ್ನು ಇಲ್ಲಿವರೆಗೂ ಇಟ್ಕೊಂಡಿದ್ದೀನಲ್ಲ, ನಂದೇ ತಪ್ಪು.
ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ?
ಏಯ್, ನಿನ್ನನ್ನು ಬಲಿ ಕೊಡಬೇಕು ಅಂತ ಇಲ್ಲಿ ಕರ್ಕೊಂಬಂದಿರೋದು.
ಲೇ, ನೀನು ನನ್ನನ್ನು ಬಲಿ ಕೊಡ್ತೀಯ, ನಾನು ನಿನ್ನನ್ನು ಬಲಿ ಕೊಡ್ತೀಯ ನೋಡ್ತಾ ಇರುವ.
ಏಯ್.
ಏ ಬಿಡೋ ನನ್ನನ್ನು, ಬಿಡುವ.
ನಿನ್ನನ್ನು ಸಾಕಕ್ಕೆ ನನಗೆ ಗ್ರಾಚಾರನ? ಸಾಯಿ, ಸಾಯ್ಬೇಕು ಇವಾಗ ನೀನು.
ಏ ಬೇಡ ಬೇಡ.
ಹೋಗು ಸಾಯಿ, ಅಲ್ಲಿ ಕಾಡು ಪ್ರಾಣಿಗಳೆಲ್ಲ ಇರ್ತವೆ, ಅವಕ್ಕೆ ಆಹಾರ ಆಗೋಗು. ಹುಷಪ್ಪ, ಹೋದ್ಲು ಹಾಳಾಗಿ. ಥೋ, ಇವಳ 3 ದಿವಸ ಸಾಕಿದ್ದಾಯ್ತು.
ಲೇ ಗುಂಡ, ಸಾಯಿಸ್ಬಿಟ್ಟಿನಾ?
ಹ್ಞೂ ಹ್ಞೂ ಮುಗ್ದೋಯ್ತು, ನಡಿ ಹೋಗೋಣ ನಡಿ.
ಛೇ, ಅವ್ನು ಯಾವನಿಗೆ ಎಂಥ ಕೆಲಸ ಮಾಡ್ಬಿಟ್ನಾ? ಅನ್ಯಾಯವಾಗಿ ಮೂರು ಜನ ಹೆಂಗ್ಸು ಪ್ರಾಣ ತೆಗೆದ್ಬಿಟ್ರಲ್ಲ ನಾವು. ಯಾವುದೋ ನಿಧಿ ಆಸೆ ಕಟ್ಟ.
ಏಯ್, ಏನೋ ಹಿಂಗೆ ಹೇಳ್ತಾ ಇದೀಯಾ?
ಹೂನ ಗುಂಡ, ಏನು ನಿಧಿ ಗಿಧಿ ಏನು ಇಲ್ಲಂತಲೇ? ಇಲ್ಲಂತೆ, ನಿಧಿ ಇಲ್ಲಂತೆ, ಯಾವುದು ಇಲ್ಲಂತ. ಅವನು ನಮ್ಮನ್ನು ಮೋಸ ಮಾಡ್ಬಿಟ್ಟ.
ಥೋ, ಏನೋ ಹಿಂಗೆ ಹೇಳ್ತಾ ಇದೀಯಾ? 3 ಕೊಲೆಗಳು ಮಾಡಿರೋದ ನಾವು, 3 ಜನ ಸಾಯಿಸಿರೋದು.
ಲೇ, ಎಲ್ಲ ಹುಚ್ಚುನು?
ಲೇ, ಸತ್ತೋದ್ನಂತ ಹುಚ್ಚನ ಅವಳೇ ಹೇಳಿದ್ದು.
ಇವಳನ್ನ ಯಾವ್ದನ ಊರಾಗನ ಬಿಟ್ಬಿಡ್ಬೇಕಾಗಿತ್ತು, ಅವಳ ಜೀವನ ಅವಳು ಮಾಡ್ಕೊಳಲ್ಲ.
ಎಂತೆಂಥ ಕೆಲಸಗಳು ಮಾಡ್ತೀರಾ ನೋಡಲೇ. ನಿಧಿ ಆಸೆಗೆ 3 ಜನ ಹೆಂಗಸರನ್ನ ಸಾಯಿಸಿದ್ದಾಯ್ತು.
ಅಯ್ಯೋ ಪಾಪಿಗಳ, ಅನ್ಯಾಯವಾಗಿ ನನ್ನನ್ನು ಸಾಯಿಸ್ಬಿಟ್ರಲ್ಲೋ, ಅನ್ಯಾಯವಾಗಿ ನನ್ನ ಜೀವ ಕಳೆದ್ರಲ್ಲೋ, ನಮ್ಮಪ್ಪನ ಪ್ರಾಣನೂ ಹೋಯ್ತಲ್ಲೋ. ಹಾಂ, ನೀವಂತೂ ಬದುಕಿರ್ಬಾರ್ದು, ನೀವಂತೂ ಬದುಕಿರ್ಬಾರ್ದು.
ಆಗಿದ್ದಾಗೋದು ಬಿಟ್ಬಿಡೆ, ಈ ಒಂದು ಅವಕಾಶ ಕೊಡು ನಮ್ಗ.
ಇಲ್ಲ, ನೀವಂತೂ ಬದುಕಿರಬಾರ್ದು ಅಂದರೆ ಬದುಕಿರ್ಬಾರ್ದು, ಸತ್ತೋಗ್ಬೇಕು ನೀವಿಬ್ರು.
ಏ ಬಿಡೆ, ಬಿಡೆ ನನ್ನನ್ನು, ಬಿಡೆ.
ಲೇ ಗುಂಡ,
ಬಿಡೆ ನನ್ನನ್ನು, ಬಿಡೆ ನನ್ನನ್ನು.
ಗುಂಡ, ಏ ಗುಂಡ, ನನ್ನನ್ನೇನು ಮಾಡಬೇಡ, ಏನು ಮಾಡಬೇಡ ನನ್ನನ್ನು.
ನಿನ್ನನ್ನು ನಾನು ಸುಮ್ಮನೆ ಬಿಡ್ತೀನ? ಹಾಂ, ನೀನು ಸಾಯ್ಬೇಕು, ನೀನು ಬದುಕಬಾರ್ದು, ಸಾಯ್ಬೇಕು, ಇವರೆಲ್ಲ ಸಾಯ್ಬೇಕು.
ಓಹೋ ಹೋ, ಏನೇ ಗೀತಾ? ಹಾಂ,
ಏನು ಸುಶೀಲಿ, ಚೆನ್ನಾಗಿದ್ದೇನೆ?
ಹ್ಞೂ, ಚೆನ್ನಾಗಿದ್ದೀನಿ. ಏನು ರಾಣಿ ಮೆರ್ತಂಗೆ ಮೆರಿತಾ ಇದ್ದೆ ಇವತ್ತೇನು? ಹಾಂ, ಇಂಥ ಪರಿಸ್ಥಿತಿ ಬಂದೈತೆ ನಿಂಕ?
ಎಂಥ ಪರಿಸ್ಥಿತಿ ಬಂದಿದೆ? ಆವತ್ತು ನನ್ನ ರಾಣಿನೇ, ಇವತ್ತು ನನ್ನ ರಾಣಿನೇ, ಇನ್ನು ಮುಂದೆನೂ ರಾಣಿನೇ.
ಅದೇ ಅದೇ ಹೇಳು, ಎರಡು ಮದುವೆ ಮಾಡ್ಕೊಂಡಿದ್ಯಾ, ನೀನು ರಾಣಿ ಆಗ್ತಿರ್ತೀಯಾ? ಇಬ್ಬರು ಗಣ್ಣೋರಲ್ಲ. ಹ್ಞೂ, ರಾಣಿನೇ ನೀನು. ಆ ಊರಾಗ ಬಾಳಕ್ಕೆ ಹೋಗ್ತಿಲ್ಲ ಅಂತ ಈ ಊರಾಗ ಬಂದಿದ್ಯಾ? ಹಾಂ, ಆವತ್ತು ನೀನು ಮೊದಲನೇ ಗಂಡ ಜೊತೆಗೆ ಬಂದು 10,000 ಕೊಡಬೇಕು ಅಂತ ಎಷ್ಟು ಗಲಾಟೆ ಮಾಡಿದೆ ನಮ್ಮನೆ ಮುಂದೆ. ಹಾಂ, ಇವತ್ತು ನಮ್ಮೂರಿಗೆ ಬಂದಿದ್ಯಾ? ಎಲ್ಲೇ ಹೋಯ್ತು ನಿನ್ನ ದಿಮಾಕು? ಹ್ಞೂ, ನಾನೇ ಅಂತ ಮೆರಿತಾ ಇದ್ದೆ, ಎಲ್ಲೋಯ್ತು ನಿನ್ನ ದಿಮಾಕು?
ಸುಶೀಲಿ, ಇವಾಗ ಏನಾಗ್ಬೇಕು ನಿಂಕ? ಏನಾಗ್ಬೇಕು ಹೇಳು. ನನ್ನ ಸುದ್ದಿ ಯಾಕೆ ನಿಂಕ? ನಿನ್ನ ಕೆಲಸ ನೀನು ನೋಡ್ಕೋಗೋ.
ಅಲ್ಲೇ ಅವತ್ತು 10,000 ಕೊಡಬೇಕು ಅಂತ ನೀನು ನಿನ್ನ ಮೊದಲನೇ ಗಂಡ ಬಂದು ಅಷ್ಟು ಬಾಯ್ ಬಡ್ಕೊಂತ ಇದ್ರಲ್ಲ, ಎಲ್ಲ ನಿನ್ನ ದಿಮಾಕು ಅಂತ ಕೇಳ್ತಾ ಇದ್ದೀನಿ. ಹ್ಞೂ ಹ್ಞೂ, ಹೋಗೋದು ನೋಡಿ ಹೆಂಗೆ ಗೊತ್ತಾಳೆ ಸುಪ್ನಾತಿ.
ಲೇ, ಮಾತುಗಳಷ್ಟು ನಿಗಾವಾಗಿದ್ದು ಮಾತಾಡೋ. ನೀನು ಸುಪನಾತಿ, ನಾನಲ್ಲ. ಬಿಂದಿಗೆ ಒಳಗೆ ಕೊಟ್ಟಿದ್ದೀನಂದ್ರೆ ಮುಕ್ಕಳಕ್ಕೆ ಬಾಳಕ್ಕೆ ರಕ್ತ ಬಂದ್ಬಿಡ್ಬೇಕು. ಇನ್ನೊಂದು ಮಾತು ಮಾತಾಡಿದಿ ಅಂದರೆ ಚೆನ್ನಾಗಿರಲ್ಲ, ಬಾಯ್ ಮುಚ್ಕೊಂಡು ಹೋಗ್ಬೇಕು ನೀನು.
ಏ ಹೋಗೆ ಲೇ ಹೋಗೆ, ನೀನು ಯಾವ ಸತಿ ಶಿರೋಮಣಿ ಅಂತ ನೀನು ಮಾತಾಡ್ದಿರ ಇರ್ಬೇಕು ನಾನು. ಹಾಂ,
ನಾನು ಮಾತಾಡ್ಸು ಅಂತ ನಿಂಗೆ ಯಾವಳ ಹೇಳಿದ್ಲು? ನಿನಗೆ ಯಾವಳ ಹೇಳಿದ್ಲು ಅಂತ? ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೋ.
ಗೀತಾ ಆಂಟಿ,
ಚೈತನ್ಯ,
ನೀವ್ಯಾಕೆ ಬರಕ್ ಹೋದ್ರಿ? ನಾನೇ ಆಮೇಲೆ ತಗೊಂಬರ್ತಾ ಇದ್ನಲ್ಲ.
ಇರ್ಲಿ ಬಿಡಮ್ಮ, ಕುಡಿಯೋ ನೀರು ಇದಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ನಡಿ ಮನೆಗೆ ಹೋಗೋಣ ನಡಿ.
ಏನೇ ಚೈತನ್ಯ, ನಿಮ್ಮ ಅಮ್ಮನ ಅದು ಯಾವನಿಂದನೇ ಓಡೋದ್ಲು ಅಂತ ಇವಳು ತಕೊಂಬಂದು ನಿಮ್ಮ ಅಪ್ಪನ ಕಟ್ಟಿದ್ದೀರಾ?
ಏನ್ ಸುಶೀಲಾ ಆಂಟಿ? ಆಂಟಿ ನೋಡ್ಕೊಂಡು ಮಾತಾಡ್ರಿ. ಏನ್ ಮಾತಂತ ಮಾತಾಡ್ತಾ ಇದ್ದೀರಾ? ಬಾಯಿ ಮುಚ್ಕೊಂಡಿರ್ಬೇಕು. ನೀವು ನೋಡಿದ್ದೀರಾ ನಮ್ಮ ಅಮ್ಮನ ಯಾರ ಜೊತೆ ಓಡೋಗಿರೋದು? ತೆಗೆದು ಕಪಾಳಕ್ಕೆ ಕೊಡ್ತೀನಿ ಅಷ್ಟೇ. ಇನ್ನ ನಮ್ಮ ಅಮ್ಮನ ವಿಷಯ ಮಾತಾಡಿದ್ರೆ ನಮ್ಮ ಅಮ್ಮನ ಬುದ್ಧಿ ಸರಿ ಹೋಗ್ಲಿ ಅಂತ ಬಿಟ್ಟಿರೋದಷ್ಟೇ.
ನಿಮ್ಮ ಅಮ್ಮನ ಬುದ್ಧಿ ಸರಿ ಹೋಗ್ಲಿ ಅಂತ ನಿಮ್ಮ ಅಪ್ಪನಿಗೆ ಎರಡನೇ ಮದುವೆ ಮಾಡಿದ್ರೆ ನೀವು?
ನಮ್ಮನೆ ವಿಷಯ ನಿಮ್ಗೆ ಯಾಕೆ? ನಿಮ್ಗೆ ಯಾಕೆ ನಮ್ಮನೆ ವಿಷಯ? ನಿಮ್ದೆಷ್ಟೋ ಅಷ್ಟು ನೋಡ್ಕೊಬೇಕು.
ಪರವಾಗಿಲ್ಲ, ಜೋರಾಗಿ ಮಾತಾಡ್ತೀಯಾ?
ಮಾತಾಡೋ ವಿಷಯಕ್ಕೆ ಮಾತಾಡ್ಲೇಬೇಕು, ಇಲ್ಲ ಅಂತಂದ್ರೆ ನಿಮ್ಮಂತ ಕ್ರಿಮಿ ಕೀಟಗಳು ಎದ್ದು ಕುತ್ಕೊಂಡ್ಬಿಡ್ತಾವೆ ಅಷ್ಟೇ.
ಏಯ್, ಏನು ಹಿಂಗೆ ಮಾತಾಡ್ತಾ ಇದೀಯಾ?
ಯಾಕೆ ಚೈತನ್ಯ? ನೋಡ್ ಕಾರುಣ್ಯ ಹೆಂಗ್ ಮಾತಾಡ್ತಾಳೆ ನಿಮ್ಮ ಅಜ್ಜಿ. ಯಾಕೆ ಸುಶೀಲ ಅಜ್ಜಿ ಸುಮ್ಮನೆ ಇರಕ್ಕಾಗಲ್ಲ ನೀನು?
ನಾನೇನೆ ಕೇಳಿದ್ನಿ, ಇರೋ ವಿಷಯನ ಕೇಳಿದ್ ನಾನು. ಅಲ್ಲ, ಅವರಮ್ಮನ ಅದು ಯಾರಿಂದ ಓಡೋದ್ಲ ಏನೋ? ಹಾಂ, ನಿಮಗಳಿಗೆ ತಿಳಿಬೇಕು, ನಿಮ್ಮ ಮನೆ ಗುಟ್ಟು ವರ್ಗ ಬಿಡಲ್ಲ. ಇವಳು ತಗೊಬಂದು ಅವ್ರ ಅಪ್ಪನ ಕಟ್ಟಿದ್ರು ಅಂತ ಕೇಳಿದ್ನಮ್ಮ ಅಷ್ಟೇ, ಇನ್ನೇನು ಕೇಳಿಲ್ಲ.
ನೀವು ನೋಡಿದ್ದೀರಾ ನಮ್ಮ ಸರೋಜಿ ಅತ್ತೆ ಯಾರಿಂದ ಓಡೋದ್ರು ಅಂತ ನೋಡಿದ್ದೀರಾ ನೀವು?
ಮತ್ತೆ ಎಲ್ಲ ಅವಳು ಇಲ್ಲಲ್ಲ.
ನಮ್ಮ ಅಜ್ಜಿ ಮನೆ ಒಳಗವಳೆ, ನಿಮ್ಗೆ ಯಾಕೆ ಬೇಕು ನಮ್ಮ ಮನೆ ವಿಷಯ? ನೋಡ್ ಸುಶೀಲ ಅಜ್ಜಿ, ನೀವು ಸುಮ್ಮನೆ ಏನನ್ನ ಮಾತಾಡಬೇಡ. ನಾನು ಎಷ್ಟು ಸತಿ ಹೇಳ್ಬೇಕು ನಮ್ಮ ತಾತನ ಮನೆ ವಿಷಯಕ್ಕೆ ಬರಬೇಡ್ರಿ ಅಂತ? ನೀವು ಜಾಸ್ತಿ ಆಯ್ತು.
ನಿಮ್ಮಷ್ಟು ಮಾನ ಮರ್ಯಾದೆ ಇಲ್ದಿದ್ದ ಜನ ಈ ಊರ ಪೈಕಿ ಯಾರೂ ಇಲ್ಲ, ಈ ಸುತ್ತಮುತ್ತ ಊರುಗಳಿಗೆ ಯಾರೂ ಇಲ್ಲ.
ಸುಶೀಲ ಅಜ್ಜಿ, ನಾಲ್ಗೆ ಜಾಸ್ತಿ ಚಾಚ್ತಾ ಇದೆಯಾ, ಕಟ್ ಮಾಡ್ಬಿಡ್ತೀನಿ, ಹುಷಾರು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ. ಅಲ್ಲಿಗೆ ನಮಗಿಂತಲೂ ನಿಮ್ಮ ತಾತನ ಮನೆಯವರೇ ಹೆಚ್ಚಾಗ್ಬಿಟ್ರಲ್ಲ.
ಏನ್ ಮಾತಂತ ಮಾತಾಡ್ತಾ ಇದ್ದೀರಾ ನೀವು?
ಇರೋದನ್ನೇ ಹೇಳ್ತಾ ಇದ್ದೀನಿ, ಇಲ್ದಿದ್ದನ್ನೇ ಹೇಳ್ತಾ ಇಲ್ಲ. ಅಲ್ಲ, ಅವಳ ಗಂಡ ಅವನೇ, ಅವಳನ್ನ ಕರ್ಕೊಂಬಂದು ನಿಮ್ಮ ಮಾವನ್ ಕಟ್ಟಿದ್ದೀರಲ್ಲ, ನಿಮ್ಗೇನು ಬುದ್ಧಿ ಇಲ್ಲ?
ನೋಡ್ ಸುಶೀಲ ಅಜ್ಜಿ, ನಮ್ಮ ಮಾವನ ಹಣೆ ಬರ್ದೊಳಗಿತ್ತೇನೋ ಆಗೋಯ್ತು, ಅದನ್ನೆಲ್ಲ ಪ್ರಶ್ನೆ ಮಾಡೋ ಅಧಿಕಾರ ನಿನ್ಗಿಲ್ಲ. ನಿನ್ ಕೆಲಸ ಎಷ್ಟು ಅಷ್ಟು ನೋಡ್ಕೊಬೇಕು. ಹೋಗ್ತಾ ಇರಿ ಇಲ್ಲಿಂದ, ಬಾಯಿ ಮುಚ್ಕೊಂಡು ನೀನು. ಇದೇ ಲಾಸ್ಟ್, ಇನ್ನೊಂದ್ಸತಿ ಏನೋ ನಮ್ಮ ತಾತನ ಮನೆಯವ್ರ ವಿಷಯಕ್ಕೆ ಬಂದಿದಿ ಅಂದ್ರೆ ಚೆನ್ನಾಗಿರಲ್ಲ.
ಅಲ್ಲಿಗೆ ನಿಮ್ಮ ಅಜ್ಜಿ ತಾತನ್ಗಿಂತಲೂ ಅವ್ರು ಬೇರೆಯವರೇ ಹೆಚ್ಚಾಗ್ಬಿಟ್ರಲ್ಲ ನಿಮಗೆ.
ಸುಮ್ಮನೆ ಹೋಗ್ ಸುಶೀಲ ಅಜ್ಜಿ, ನೀನು ಮಾತಾಡ್ಬೇಡ.
ಅಮ್ಮ, ಏನು ಮಾಡ್ತಾ ಇದೆಯಾ ಇಲ್ಲೇ? ಏನೂ ಇಲ್ಲ, ಸುಮ್ಮನೆ. ಏನು ಚೈತನ್ಯ ಸ್ಕೂಲಿಂದ ಬಂದ್ಬಿಟ್ಟಾ?
ಲೈ ನಿಂತ್ಕೊಳ್ಳಲ್ಲಿ ಬಾಯಿ ಮುಚ್ಕೊಂಡು. ಸ್ಕೂಲಿಂದ ಬಂದಿಲ್ಲಂತೆ, ಆಕಾಶದಿಂದ ಇಳಿದು ಬಂದವಳಂತೆ. ನಿಂಗೇನಾಗ್ಬೇಕು? ನಿಂಗೇನಾಗ್ಬೇಕು ಹೇಳು?
ಏಯ್, ಬಾಯ್ ಮುಚ್ಕೊಂಡಿದೆ. ಏನೇ ನಿಂದು? ಏನು ನಿಂದು ಹೇಳ? ನಾನು ಎಲ್ಲಾರ್ಗೂ ಹೇಳ್ಕೊಂಬರ್ತೀನಿ, ಸರೋಜಿ ಓಡೋಗೋಳೆ, ಯಾವನಿಂದನೋ ಓಡೋಗೋಳೆ ಅಂತ.
ನಿನ್ನ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ.
ಮಾವ್, ಯಾಕಮ್ಮ ನಮ್ಮ ಮತ್ತೆ ಹಂಗಂತ ಇದೆಯಾ?
ಯಾರೋ ನಿಮ್ಮತ್ತೆ? ಯಾರು ನಿಮ್ಮತ್ತೆ?
ಆ ಚೈತನ್ಯನ ಮದುವೆ ಆದ್ಮೇಲೆ ಅವ್ರ ಅಮ್ಮನ ನಂಗೆ ಅತ್ತನೇ ತಾನೆ?
ಅಯ್ಯೋ ನಿಮ್ ಬಾಯಿಗೆ ಕಮ್ಮನ್ನಾಕ ಏನ್ರ ಬಂದಿರೋದು? ಯಾಕೋ ಈ ಸಾಲ್ ಸಾಯ್ತಾ ಇದ್ದೀರಾ ಎಲ್ಲಾರು? ಹಾ ಕಾರುಣ್ಯ, ಇವ್ರಿಗೆಲ್ಲ ಹೇಳ್ದೋ ಸರಿ ಹೋಯ್ತು, ಇಲ್ಲ ಅಂತಂದ್ರೆ ನಾನು ರಾಮು ಅಣ್ಣಂಗೆ ಹೇಳ್ತೀನಿ. ನಡೀರಿ ಗೀತಾ ಆಂಟಿ, ನಡೀರಿ ನೀವು. ಚೈತನ್ಯ ನಡಿ.
ಚೈತನ್ಯ,
ಲೇ ಗೂಬೆ, ಲೇ ಗೂಬೆ ನನ್ನ ಮಗನೇ, ನಮ್ ಚಿಕ್ಕಪ್ಪ ಅಂತ ಹೇಳ್ಕೊಳಕ ನಿಂಗೆ ನಮ್ ನಾಚಿಕೆ ಆಗುತ್ತಾ ನಿನ್ನ? ಏನ್ರ ಬಂದಿರೋದು ನಿಮ್ಗೆ ರೋಗ? ಯಾಕ್ರೋ ನಮ್ಮ ತಾತನ ಮನೆ ಮೇಲೆ ಹಿಂಗೆ ಕಣ್ಣಾಕಿದ್ದೀರಾ?
ಲೇ, ನಿಂಗೇನೇ ಹೇಳೋದು, ನಿಂಗೇನು ಹೇಳೋದು? ಅವಳು ಸರೋಜಿ ಯಾವನಿಂದನೋ ಓಡೋಗೋಳೆ, ಆ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ನಿಂದೆ.
ಸುಶೀಲಾ ಅಜ್ಜಿ, ನಾಲ್ಗೆ ಬಿಗಿಟ್ ಮಾತಾಡೋ, ಏನೇನೋ ಮಾತಾಡ್ಬೇಡ. ಸರೋಜಮ್ಮನ ಯಾಕೆ ಓಡೋಗ್ತಾಳೆ? ಆಯ್ಮಿಕೆ ಅಂತಗ್ರಚಾರ.
ಮತ್ತೆ ಎಲ್ಲವಳೆ?
ಎಲ್ಲೋ ಅವಳೆ, ನಿಂಗೆ ಯಾಕೆ? ನಿಂಗೆ ಯಾಕೆ ಹೇಳು? ಎಲ್ಲೋ ಅವಳೆ ಬರ್ತಾಳೆ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು, ಅವಾಗ ಬರ್ತಾಳೆ.
ಅವನಿಂದನೋ ಓಡೋಗ್ಬಿಟ್ಟು ಅವನ ಜೊತೆಗಿದ್ಬಿಟ್ಟು ತಿರ್ಗಿ ಆಮೇಲೆ ಬರೋದಾ?
ನಿಮ್ಮನ್ನೆಲ್ಲ ಏನ್ ಮಾಡ್ಬೇಕಂದ್ರೆ ಮುಂದುವರಿಯುವುದು.